ಜೈ ಶ್ರೀರಾಮ್. ನಾನು Ajit Boppanalli. ಜಗತ್ತು ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಅಂದರೆ ದಿವಸದಿಂದ ದಿವಸಕ್ಕೆ ಸಿಕ್ಕಾಪಟ್ಟೆ ಸ್ಪೀಡಾಗಿ ಓಡ್ತಾ ಇದೆ. ಜಗತ್ತಲ್ಲಿ ಏನೇನೋ ಬದಲಾವಣೆಗಳು ಆಗ್ಬಿಟ್ಟಿದ್ದಾವೆ. ಆದರೆ ಒಂದು ಮಾತ್ರ ಯಾವುದೇ ಕಾರಣಕ್ಕೂ ಬದಲಾಗದೇ ಇರೋ ಥರ ಸೂಚನೆಯನ್ನು ಕೊಡ್ತಾ ಇದೆ. ಏನಪ್ಪ ಅಂತ ಕೇಳಿದ್ರೆ, ಶ್ರೀಮಾನ್ Rahul gandhi ಅವರ ಬುದ್ಧಿ ಬೆಳವಣಿಗೆ ಯಾಕೋ ಆತಂಗೆ ಕಾಣ್ತಾ ಇಲ್ಲ. ಅವರೊಬ್ಬರು MP, ವಿಪಕ್ಷ ನಾಯಕ ಅನ್ನೋದು ಕೂಡ ಅವರ ತಲೆಯಲ್ಲಿ ಇದೆಯಾ ಇಲ್ವಾ ಅನ್ನೋದು ನಾವು ಈ ಸೂಕ್ಷ್ಮದರ್ಶಕ ಹಾಕ್ಕೊಂಡು ಹುಡುಕಿದ್ರೂ ಕೂಡ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕೆ ಇವಾಗೇನಾಯ್ತು ಅಂತ ಕೇಳಿದ್ರ, speaker ಪಾಠ ಮಾಡಿದ್ದಾರೆ Rahul gandhi ಅವರಿಗೆ. ಯಪ್ಪ, ನೀನು ಇರೋ ಒಂದು ಶಿಸ್ತು ಇದೆಯಲ್ಲ, ಅದು ಇಲ್ಲಿ ಸೂಟ್ ಆಗಲ್ಲ, ಈ ಸಂಸತ್ತೊಳಗಡೆ ಹೀಗೆ ಇರಬೇಕು ಅನ್ನೋ ನಿಯಮ ಇದೆ, ಆ ಥರ ಇದ್ದು ಸಂಸತ್ತಿಗೆ ಒಂದು ಶೋಭೆಯನ್ನು ನೀವು ತರಬೇಕಾಗುತ್ತೆ ಅಂತ ಪಾಠವನ್ನು ಮಾಡಿದ್ದಾರೆ. ಯಾವ ವಿಚಾರಕ್ಕೆ ಗೊತ್ತಾ? ಅಲ್ಲಿ priyanka vadra ಅಂತ ಇದ್ದಾರಲ್ಲ, Rahul gandhi ಅವರ ಸಹೋದರಿ, ಅವ್ರದ್ದು ಕೆನ್ನೆ ಸವರ್ಕೊಂಡು ಕೆನ್ನೆ ಹಿಂಡ್ಕೊಂಡು ಸಂಸತ್ತೊಳಗೆ ಓಡಾಡ್ಕೊಂಡಿದ್ರು. ಅದು speaker ಅವರ ಗಮನಕ್ಕೆ ಬಂತು.
माननीय सदस्यगण, आप सबसे अपेक्षा की जाती है कि आप सदन में सदन की मर्यादा और शालीनता के उच्च मापदंडों को बनाए रखें। सदन में मेरे संज्ञान में ऐसी कई घटनाएं हैं जब माननीय सदस्यों के आचरण सदन की उच्च परंपराओं मापदंडों के अनुरूप नहीं है। इस सदन में पिता पुत्री, माँ बेटी, पति पत्नी सदस्य रहे। इस परिप्रेक्ष्य में मेरा नेता प्रतिपक्ष से अपेक्षा है कि लोकसभा प्रक्रिया क्रांति संचालन नियम 349 के वर्णित सभा में पालनीय नियमों के अनुरूप सदन में आचरण व्यवहार करें, जो सदन की मर्यादा और प्रतिष्ठा के अनुरूप रहना चाहिए। मैं पुनः आग्रह करता हूं, इस सदन में विशेष रूप से प्रतिपक्ष के नेता से तो ये अपेक्षा की जाती है कि वो आचरण रखें।
ಆ ಥರ ವರ್ತನೆಗಳನ್ನು ಸಂಸತ್ತೊಳಗೆ ಮಾಡೋ ಹಾಗಿಲ್ಲ. ಕಾನೂನಿದೆ, ಅಲ್ಲೊಂದು ನಿಯಮ ಇದೆ, ಆ ನಿಯಮದ ಪ್ರಕಾರವೇ ಬದುಕಬೇಕು. ಈ Rahul gandhi ಅವರಿಗೆ ಇದು ಮೊದಲ ಬಾರಿ ಏನಲ್ಲ ಈ ಥರ ಅಲ್ಲ ಆಗಿದ್ದು. ಅವರಿಗೆ ಈ ಸ್ಪರ್ಶದಲ್ಲಿ ಏನೋ ಸ್ವಲ್ಪ ಜಾಸ್ತಿ ಸುಖ ಸಿಗುತ್ತಾ ಅನ್ನೋ ಡೌಟ್ ಶುರುವಾಗಿದೆ. ಯಾಕೆ ಅಂತ ಕೇಳಿ, ಇವಾಗ ಕೆನ್ನೆ ಹಿಂಡದ್ರ, ಇದಕ್ಕಿಂತ ಹಿಂದೆ ಪ್ರಧಾನಿ ನರೇಂದ್ರ modi ಎಲ್ಲಿ ಕೂತಿದ್ರಲ್ಲ ಅಲ್ಲಿಗೆ ಹೋಗ್ತಾರೆ, ಅವರನ್ನು hug ಮಾಡ್ಕೋತಾರೆ.
No, this is not, no, this is not necessary. No. Nirmala ji.
ಆ ಥರದ ವರ್ತನೆಗಳನ್ನು ಸಂಸತ್ತಲ್ಲಿ ಮಾಡೋ ಹಾಗಿಲ್ಲ. ಇದನ್ನು ಆ ದಿವಸವೇ ಖಡಕ್ಕಾಗಿ speaker ಅವರು ಹೇಳಿದರು. ಅದು ಇವರಿಗೆ ಕೇಳಿಸ್ತಾ, ಕೇಳಿಸಿದ್ದು ಅರ್ಥ ಆಯ್ತಾ, ಇದು ಮಾತ್ರ ಗೊತ್ತಿಲ್ಲ. ಸಂಸತ್ತೊಳಗೆ ಕೂತ್ಕೊಂಡೆ, ಕಣ್ಣು ಹೊಡೆದೆ, hug ಮಾಡಿದೆ, ಕೆನ್ನೆ ಸವರ್ದೆ. ಅರೇ, ಸಂಸತ್ತು ನಿಮ್ಮ ಮನೆ ಅಲ್ಲ, ಮನೆಯ ಬೆಡ್ರೂಮ್ ಅಲ್ಲ. ಅಲ್ಲಿ ಬೇಕಾದರೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅದನ್ನೇ ಮಾಡೋದು ನನ್ನ ಚಟ ಅಂದರೆ ಅಲ್ಲೇ ಇರಿ, ಸಂಸತ್ತಿಗೆ ಬರಬೇಡಿ. ಅಲ್ಲ, ನಿನ್ನೆ ಕೂಡ ಬಂದಿದ್ದು ಸಾಕಷ್ಟು ಗೈರು ಆದಮೇಲೆ ಹಾಗಾಗಿ speaker ಅದಕ್ಕೆ ಕೂಡ ಗರಂ ಆಗಿರ್ಬೋದು. ವಿಪಕ್ಷ ನಾಯಕರಾಗಿ ಅವರು ಇರಬೇಕಲ್ಲ, ಈ ಆಡಳಿತ ಪಕ್ಷವನ್ನು ಗಟ್ಟಿಯಾಗಿ ಪ್ರಶ್ನೆ ಮಾಡಬೇಕಲ್ಲ, ಅವರ ಪ್ರತಿಯೊಂದು ನಡೆನುಡಿಯಲ್ಲಿ ಹುಳುಕನ್ನು ತೆಗೆದು speaker ಮುಂದೆ ಇಟ್ಟು ಅದನ್ನು ಈ ಭಾರತದ ಜನತೆ ನೋಡೋ ಥರ ಮಾಡಬೇಕಲ್ಲ. ಆದರೆ Rahul gandhi ಎಲ್ಲಿ ಹೋಗಿದ್ರು, ಏನಿದ್ರು, ಅವರ ನೆಚ್ಚಿನ ಥೈಲ್ಯಾಂಡಿಗೆ ಹೋದರು, ಇಟಲಿಗೆ ಹೋದರು, ಪಿಜ್ಜಾ ತಿಂದರು, ದೇವರಣೆ ಗೊತ್ತಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಸಂಸತ್ತಿಗೆ ಬಂದರು, ಬಂದು ಇಂಥ ಕಪಿ ಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ. ನೀವು ಕೆನ್ನೆ ಸವರೋದು, ಕೆನ್ನೆ ಗಿಲ್ಲದು ಇಂತೆಲ್ಲ ಇದ್ದರೆ ಅದೇ ನಿಮಗೊಂದು ಮನೆ ಅಂತ ಇರುತ್ತೆ, ಸರ್ಕಾರದಿಂದ ಅಲಾಟ್ ಆಗಿರುತ್ತೆ, ಅಲ್ಲಿ ಮಾಡಿಕೊಂಡ್ರೆ ಭಾರಿ ಬೆಸ್ಟ್ ಆಗುತ್ತೆ. ಸಂಸತ್ತೊಳಗೆ ಅದೆಲ್ಲ ಬೇಕಾಗಲ್ಲ. ಬರ್ತಾ ಇದ್ದಂಗೆ ನಾನೆಂತ ದೊಡ್ಡ ಲೀಡರು ಅಂತ ತೋರಿಸ್ಬೇಕಲ್ಲ. ಹಾಗಾಗಿ ಒಂದು ಮಾತನ್ನು ಹೇಳಿದರು Rahul gandhi ಅವರು, speaker ಅವರು ನನಗೆ ಮಾತಾಡೋಕ್ಕೆ ಕೊಡಲ್ಲ, ನಾನು ಮಾತಾಡೋಕ್ಕೆ ಅವಕಾಶವನ್ನು ಕೇಳಿದ್ರೆ speaker ಓಡೇ ಹೋಗ್ಬಿಟ್ರು ಅಂತೆ. ಅರ್ರೆ, ಅವರು ಸ್ಪೀಕರು, ರನ್ನರ್ ಅಲ್ಲ, ಅಥ್ಲೆಟಿಕ್ಸ್ ಅಲ್ಲ. ಹಾಗಾಗಿ ನೀವು ಮಾತಾಡಬೇಕು ಅಂದ್ಕೊಂಡಿರೋದನ್ನು ನಿಮಗೆ ಮಾತಾಡೋಕೆ ಅವಕಾಶ ಕೊಟ್ಟೇ ಕೊಡ್ತಾರೆ, ಅದು ಸಿಕ್ಕೇ ಸಿಗುತ್ತೆ, ಅದು ನಿಮ್ಮ ಹಕ್ಕು ಆಗುತ್ತೆ. ಸಂಸತ್ತಲ್ಲಿ ವಿಪಕ್ಷ ನಾಯಕನಿಗೆ ಮಾತಾಡೋಕೆ ಕೊಟ್ಟಿಲ್ಲ ಅಂದರೆ ಅದು ಸಂವಿಧಾನದ, ಅದೇ ನೀವು ಚಿಕ್ಕದೊಂದು ಪುಸ್ತಕ ಇಟ್ಕೊಂಡು ಓಡಾಡ್ತೀರಲ್ಲ, ಆ ಸಂವಿಧಾನದ ಈ ಕಗ್ಗೋಲೆ ಅಂತಾರಲ್ಲ, ಅದಾದಂಗೆ ಆಗುತ್ತೆ. ಹಾಗಾಗಿ ನಿಮಗೆ ಅವಕಾಶ ಇರುತ್ತೆ, ಆದರೆ ನೀವು ಸ್ವಲ್ಪ ಗಟ್ಟಿಯಾದ ಪಾಯಿಂಟ್ಗಳನ್ನು ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಅದು ಕಿಂಡರ್ ಗಾರ್ಡನ್ ಅಲ್ಲ ಸಂಸತ್ತು. ಅಲ್ಲಿ ಜನ ನಿಮ್ಮನ್ನು ನೀವೊಬ್ಬ ಉತ್ತಮ ನಾಯಕ ಅನ್ನೋ ನಂಬಿಕೆಯನ್ನು ಇಟ್ಟು ವೋಟ್ ಹಾಕಿ ಗೆಲ್ಲಿಸಿ ಕಳಿಸಿರ್ತಾರೆ. ನೀವು ಅಲ್ಲಿ ಹೋಗಿ ಮಾತಾಡೋದು ಬಿಟ್ಟು ಕೆನ್ನೆ ಹಿಂಡದೆ, ಕೆನ್ನೆ ಸವರ್ದೆ, ಅಲ್ಲಿ modi ಹೋಗಿ hug ಮಾಡಿಕೊಂಡೆ, ಬಂದು ಕಣ್ಣು ಹೊಡೆದೆ, ಈ ಥರದನ್ನೇ ಮಾಡ್ಕೋತಾ ಇದ್ರೆ ನಿಮ್ಮನ್ನ ಲೀಡರು ಅಂತ ಒಪ್ಕೋತಾರ? ಅಲ್ಲ, ಒಪ್ಕೊಂಡಿರ್ತಾರೆ. wayanadu ಜನ ನಿಮ್ಮನ್ನ ಮೊದಲು ನಂಬಿ ಗೆಲ್ಸಿದ್ರು, ಆಮೇಲೆ ನೀವು raybareli ಬಂದ್ರಿ, ಆಮೇಲೆ wayanadu ಲ್ಲಿ ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ priyanka vadra ಅವರಿಗೆ ಟಿಕೆಟ್ ಕೊಟ್ಟು ಪ್ರಚಾರ ಮಾಡಿ ಗೆಲ್ಸ್ಕೊಂಬರೋದ್ರಲ್ಲೂ ಕೂಡ ನೀವು ಗೆದ್ರಿ. ಸೊ ಈಗ ಜನ ನಿಮ್ಮನ್ನ ಪ್ರಬುದ್ಧ ನಾಯಕ ಅನ್ಕೋಬೇಕಾ, ಅಪ್ರಬುದ್ಧ ಅನ್ಕೋಬೇಕಾ? ನೀವು ಸಂಸತ್ತಿಗೆ ಹೋಗಿ ಇಂಥ ಮಂಗಾಟಗಳನ್ನು ಮಾಡ್ತಾ ಇದ್ರೆ speaker ಅವರಿಗೆ, ಅವರ ಅಧಿಕಾರದ್ದು ಲಿಮಿಟ್ ನನಗೆ ಗೊತ್ತಿಲ್ಲ, speaker ಅವರಿಗೆ ಈ ಮನುಷ್ಯನಿಗೆ ಮಾತಾಡೋಕ್ಕೆ ಅವಕಾಶ ಕೊಡಬೇಕಾ ಕೊಡಬಾರ್ದಾ ಅನ್ನೋ ಏನಾದರೂ ಈ ಅವರ ಅಧಿಕಾರ ಇದ್ದರೆ ಯಾಕೆ ಕೊಡಬೇಕು? ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಎಲ್ಲವೂ ಕೂಡ ಬದಲಾಗ್ತಾ ಇದೆ, ಬೆಳೀತಾ ಇದೆ. ಆದರೆ Rahul gandhi ಅವರು ಮಾತ್ರ ಯಾಕೆ ಇಷ್ಟೊಂದು ಅಪ್ರಬುದ್ಧನಾಗಿ ವರ್ತನೆ ಮಾಡ್ತಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಬಾಯಿ ತೆಗೆದ್ರೆ ಅವರ ಫ್ಯಾನ್ಸ್ ಹೇಳ್ತಾರೆ, ಮುಂದಿನ ಪ್ರಧಾನಿ Rahul gandhi ಅಂತ. ಆದರೆ ಪ್ರಧಾನಿ ಮೆಟೀರಿಯಲ್ಲ ಅನ್ನೋದು ಅವರ ಅಮ್ಮಂಗೂ ಕೂಡ ನಂಬಿಕೆ ಇರಲಿಕ್ಕಿಲ್ಲ. ಅವ್ರ ಅಮ್ಮ ಕೂಡ ಈ ನಾನು ಪ್ರಧಾನಿ ಆಗ್ತೀನಮ್ಮ ಅಂದರೆ ತಲೆ ಮೇಲೆ ಟಪ್ ಅಂತ ಹಿಂಗೆ ಹೊಡಿಬೋದು, ಫಸ್ಟು ಬುದ್ಧಿ ಬೆಳೀಲಿ ಅಂತ. Rahul gandhi ಅವರು ಈಗ ಹೇಳಿದ್ರಲ್ಲ, ಅದೇ speaker ಅವರು ತನಗೆ ಮಾತಾಡೋಕ್ಕೆ ಅವಕಾಶನೇ ಕೊಡಲ್ಲ, ಅವಕಾಶ ಕೇಳಿದ್ರೆ ಓಡ್ ಹೋಗ್ತಾರೆ, ಇದೆಲ್ಲ ಮಾತಾಡಿದ್ರಲ್ಲ. ಅವ್ರ ಹಿಂದೆ ಇನ್ನೊಂದು ಮಾತನ್ನು ಹೇಳಿದರು, ಏನಪ್ಪ ಅಂತ ಕೇಳಿದ್ರೆ, ನಾನು ಸಂಸತ್ತಲ್ಲಿ ಮಾತಾಡಿದರೆ ಈ ಭೂಕಂಪ ಶುರುವಾಗುತ್ತೆ ಅಂತ. ಡಗ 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 ಡಗ, ಯಪ್ಪ ಪಪ್ಪ ಪಪ್ಪ, ಅದೇನು ಮಾತೋ ಅಥವಾ ಗರ್ಜನೆ ಅಂದ್ಕೊಂಡಿದ್ದಾರೋ ಅಥವಾ ಈ ಡೈನಾಸರ್ಗಳು ಬರುವಾಗ ಒಂದು ಸೌಂಡ್ ಬರುತ್ತಲ್ಲ, ಢಗ್ ಢಗ್ ಢಗ್, ಅವ್ರನ್ನ ಅವರು ಏನು ಅಂದ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಭಯಂಕರ ಅನುಮಾನ ಇದೆ. ಅವರು ಮಾತಾಡಿದ್ರೆ ಭೂಕಂಪ ಆಗುತ್ತಂತೆ. ಅಂದರೆ ಅವ್ರು ಹೇಳಿದ್ದು ಆ ಥರ ಆಡಳಿತ ಪಕ್ಷವನ್ನು ಅಲ್ಲಾಡಿಸ್ಬಿಡ್ತೀನಿ ಅಂತ. ಅಲ್ಲಾಡಿಸಿದ್ರು, ಮೂರು ಮೂರು ಟರ್ಮು modiನ PM ಮಾಡೇ ಬಿಟ್ಟರು. ಏನು ಅಲ್ಲಾಡಿಸಿದ್ರು ಏನಂತೆ, 99 ದಾಟಕ್ಕಾಗಿಲ್ಲ, ವಿಪಕ್ಷದಲ್ಲಿ ಕೂರೋ ದುಸ್ಥಿತಿ ಬದಲಾಗಲೇ ಇಲ್ಲ. ಈಗ Rahul gandhi ಅವರು speakerಇಂದ ಪಾಠವನ್ನು ಹೇಳಿಸ್ಕೊಂಡಿದ್ದಾರೆ. ನಿಮ್ಮ ವರ್ತನೆ ನೆಟ್ಟಗಿರಬೇಕು ಅನ್ನೋದನ್ನು ಮೊನಚಾಗಿ speaker ಅವರು Rahul gandhi ಅವರಿಗೆ ಚುಚ್ಚಿದ್ದಾರೆ. ಆ ಕೆನ್ನೆ ಹಿಂಡದೆ, ಕೆನ್ನೆ ಸವರ್ದೆ, ಮತ್ತೇನೋ ಮಾಡಿದೆ, ಇಂಥದ್ದೆಲ್ಲ ಸಂಸತ್ತೊಳಗೆ ಇಟ್ಕೋಬೇಡಿ ಅಂತ ಹೇಳಿದ್ದಾರೆ. ಇನ್ಮೇಲೆ ಆದರೂ Rahul gandhi ಅವರು ಪಾಠವನ್ನು ಕಲಿತು ಒಳ್ಳೆಯ ನಾಯಕರಂತೆ ವರ್ತನೆ ಮಾಡ್ತಾರಾ ಅಥವಾ ಹುಟ್ಟುಗುಣ ಸುಟ್ಟರು ಹೋಗಲ್ರಿ ಅನ್ನೋ ಥರ ಅದೇ ಥರ ಇರ್ತಾರ? ಇದು ಈಗ ಯಕ್ಷ ಪ್ರಶ್ನೆ. ಜೈ ಶ್ರೀರಾಮ್.